ಮತ್ತೆ ಬಂದಿದೆ ದೀಪಾವಳಿ. ಮತ್ತೆ ನಮಗೆ ಹೊಸ ಆಶಾಕಿರಣದೊಂದಿಗೆ ಈ ಹಬ್ಬ ಮೂಡಿಬಂದಿದೆ. ದೀಪಾವಳಿ ಅದು ಇಡೀ ಜಗತ್ತಿಗೆ ಬೆಳಕನ್ನು ಕೊಡತಕ್ಕಂತಹ ಒಂದು ಹಬ್ಬವಾಗಿದೆ. ಇಂತಹ ಒಂದು ದೀಪಾವಳಿಯ ಈ ಸಂದರ್ಭದಲ್ಲಿ ಸಮಸ್ತ ಸದ್ಭಕ್ತರಿಗೆ ಸನ್ಮಂಗಳವಾಗಲಿ ಅಂತ ಹೇಳಿ ನಾವು ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಜೀವನದಲ್ಲಿ ಹೊಸ ಚೈತನ್ಯ ಬರಬೇಕಾದರೆ ಹಬ್ಬ ಹರಿದಿನಗಳು ಬೇಕೇ ಬೇಕು. ಈ ದೃಷ್ಟಿಯಲ್ಲಿ ಪ್ರಾಂಚರು ಯೋಜನೆ ಮಾಡಿದಂತಹ ಈ ಒಂದು ಹಬ್ಬಗಳ ಸರಣಿ ಇದು ಅತ್ಯಂತ ಒಂದು ಸ್ತುತ್ಯರ್ಹವಾದದ್ದು. ಇಂತಹ ಹಬ್ಬಗಳಲ್ಲಿ ಇದೀಗ ದೀಪಾವಳಿ ಹಬ್ಬ ಅದು ಅತ್ಯಂತ ಒಂದು ವ್ಯಾಪಕವಾಗಿ ಹಾಗೂ ಅತ್ಯಂತ ಉತ್ಸಾಹದಿಂದ ಸಿಡಿಮದ್ದು ಪಟಾಕಿಗಳ ಜೊತೆಗೆ ಆಚರಿಸಲ್ಪಡ್ತಕ್ಕಂತಹ ಹಬ್ಬವಾಗಿದೆ. ಇದರ ಹಿನ್ನೆಲೆಯಲ್ಲಿ ಇರತಕ್ಕಂತಹ ಆಧ್ಯಾತ್ಮಿಕ ಸಂದೇಶ ದೀಪಾವಳಿ ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹವನ್ನು ಪಡೆಯತಕ್ಕಂತಹ ಒಂದು ಸಂದರ್ಭ, ಲಕ್ಷ್ಮೀದೇವಿ ಏಳತಕ್ಕಂತಹ ಒಂದು ಉತ್ಥಾನದ ಪ್ರಬೋಧೋತ್ಸವ ಇದು. ಹಾಗಾಗಿ ಲಕ್ಷ್ಮೀದೇವಿ ಎದ್ದು ಬಂದಳು ಅಂತೇಳಿ ಹೇಳಿದರೆ ನಮಗೆಲ್ಲ ಶುಭವಾಗ್ತದೆ ಎಂಬ ಈ ದೃಷ್ಟಿಯಲ್ಲಿ ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಲಕ್ಷ್ಮೀ ಪೂಜೆಯ ರೂಪದಲ್ಲಿ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಎಲ್ಲ ಸದ್ಭಕ್ತರಿಗೆ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಇರಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇದೊಂದು ವಿಶಿಷ್ಟವಾದಂತಹ ಹಬ್ಬವಾಗಿದೆ. ಈ ಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಕೂಡ ತೈಲಾಭ್ಯಂಗವನ್ನು ಮಾಡಬೇಕು. ಕೃಷ್ಣ ನರಕಾಸುರನನ್ನು ವಧೆ ಮಾಡಿ ಬಂದಂತಹ ಈ ಒಂದು ಘಟನೆಯ ನೆನಪಿಗಾಗಿ ಎಲ್ಲರೂ ಕೂಡ ಇದನ್ನು ಆಚರಣೆ ಮಾಡಬೇಕು ಎಂಬುದಾಗಿ ತೈಲಾಭ್ಯಂಜನದ ಒಂದು ವಿಶೇಷವಾದ ಕಾರ್ಯಕ್ರಮ. ಅದೇ ರೀತಿ ಹೊಸ ಬಟ್ಟೆ, ಹೊಸ ಉಡುಗೆಗಳನ್ನು ತೊಡತಕ್ಕಂತಹ ಈ ಒಂದು ವಿಶೇಷವಾದ ಹಬ್ಬ ಅದು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ನಡೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ದೀಪ ಎಂಬುದಕ್ಕೆ ಕೇವಲ ಬಾಹ್ಯ ದೀಪ ಅಲ್ಲ, ಆಂತರಿಕವಾದಂತಹ ಜ್ಞಾನದೀಪವೂ ಕೂಡ ಬೆಳಗಬೇಕಾಗಿದೆ. ಈ ದೃಷ್ಟಿಯಲ್ಲಿ ಆಧ್ಯಾತ್ಮಿಕ ಬೆಳಕನ್ನು ನೀಡತಕ್ಕಂತಹ ಭಗವದ್ಗೀತೆ ಏನಿದೆ ಅದನ್ನು ನಮ್ಮ ಹೃದಯದಲ್ಲಿ ನಾವು ಹೊತ್ತಿಸಬೇಕು. ಗೀತೆಯ ಬೆಳಕು ಯಾವಾಗಲೂ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇರಬೇಕು ಎಂಬಂತಹ ಈ ಆಶಯದೊಂದಿಗೆ ನಾವು ಪ್ರಾರಂಭ ಮಾಡಿರ್ತಕ್ಕಂತಹ ಈ ಕೋಟಿ ಗೀತಾ ಲೇಖನ ಯಜ್ಞ ಏನಿದೆ, ಈ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಭಾಗವಹಿಸ್ತಕ್ಕಂತಹ ಸತ್ಸಂಕಲ್ಪವನ್ನು ನೀವೆಲ್ಲರೂ ಕೂಡ ಮಾಡುವ ಮೂಲಕ ಈ ಹಬ್ಬವನ್ನು ಅರ್ಥಪೂರ್ಣವಾಗಿ ನಾವೆಲ್ಲರೂ ಕೂಡ ಆಚರಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಇನ್ನೊಂದು ವಿಶೇಷವಾದಂತಹ ಒಂದು ಆಚರಣೆ ಅಂದರೆ ಗೋಪೂಜೆ. ಗೋವುಗಳ ಮುಖಾಂತರ ಭಗವಂತನನ್ನು ಕಾಣತಕ್ಕದ್ದು, ಗೋಪಾಲಕೃಷ್ಣನನ್ನು ಕಾಣತಕ್ಕಂತಹ ಈ ಗೋಪೂಜೆಯ ಒಂದು ವಿಶೇಷ ಆಚರಣೆಯು ಕೂಡ ಇದರಲ್ಲಿ ಒಳಗೊಂಡಿದೆ. ಆ ಗೋವಿನ ಒಳಗೆ ಇರತಕ್ಕಂತಹ ಗೋಪಾಲಕೃಷ್ಣನ ಅನುಗ್ರಹವು ಕೂಡ ನಮಗೆಲ್ಲರಿಗೂ ಆಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೇವೆ.